So light education trust ನಮ್ಮ ಇದು ಏನಪ್ಪಾ ಅಂದ್ರೆ enlightening the self and to the world, ಆತ್ಮೋದ್ಧಾರದಿಂದ ಜಗದೋದ್ಧಾರದೆಡೆಗೆ ಅಂತ ನಮ್ದೊಂದು ಟ್ಯಾಗ್ ಲೈನ್ ಇಟ್ಕೊಂಡು ನಾವು ಶುರು ಮಾಡಿದ್ವಿ.
Hmm
ಸೊ ಶುರು ಮಾಡಿದ್ಮೇಲೆ ಅದ್ರ ಅಂಡರಲ್ಲಿ ವರ್ಕ್ಶಾಪ್ಸ್ ಮತ್ತೆ ಮಕ್ಕಳಿಗೆ ಸ್ಟೂಡೆಂಟ್ ವರ್ಕ್ಶಾಪ್ ಮಾಡಿದ್ವಿ. ತುಂಬಾ ಜನ ಇವತ್ತು ಅವರು ಜೀವನದಲ್ಲಿ ಗುರಿಗಳನ್ನ ಅಚೀವ್ ಮಾಡ್ಕೊಳಕ್ಕೆ ಸಾಧ್ಯ ಆಗಿದೆ. ಇವತ್ತೆಲ್ಲ ಅವ್ರು ಸಂತೋಷ ಪಡ್ತಾರೆ ನಮ್ಮ ಕ್ಲಾಸ್ ಅಟೆಂಡ್ ಮಾಡಿರೋದು. ಅದಲ್ಲದೆ ಪ್ರತಿ ತಿಂಗಳು ನಾವು ಲೈಟ್ ಟು ಲೀಡ್ ಅಂತ, ಜ್ಞಾನದಿಂದ ಮುನ್ನಡೆಯೋಣ ಅಂತ ಹೇಳಿ ಅದನ್ನ ಪ್ರತಿ ತಿಂಗಳು ಸೆಕೆಂಡ್ ಮತ್ತೆ ಫೋರ್ತ್ ಸಂಡೇ ಮಾಡ್ತಾ ಇದ್ವಿ, ಬೆಳಗಿನ ಜಾವ ಏಳು ಗಂಟೆಗೆ. ಆ ಮಕ್ಕಳಿಗೆ ಸುಮ್ನೆ ಒಳ್ಳೇದ್ ಹೇಳ್ತಿಂದ್ರೆ ಬರಲ್ಲ ಅಂದ್ಬಿಟ್ಟು ಒಂದಿಷ್ಟು ಗೇಮ್ಸು ಆಕ್ಟಿವಿಟೀಸ್ ಮಾಡಿಸಿ ಆಮೇಲೆ ಅವ್ರಿಗೆ ಒಳ್ಳೇದನ್ನ ಆಧ್ಯಾತ್ಮದನ್ನ ತುಂಬ್ತಾ ಇದ್ವಿ ಆ ಮಕ್ಕಳಿಗೆ. ಸೊ ಅದಾದ ನಂತರ ಪ್ರತಿ ಬುಧವಾರ ಸಂಜೆ ಕ್ರಿಯೇಟಿಂಗ್ ಲೀಡರ್ ಸಿ ಎಲ್ ಅಂದ್ಬಿಟ್ಟು ಆ ಕ್ರಿಯೇಟಿಂಗ್ ಲೀಡರ್ನ ನಾಯಕರನ್ನ ಸೃಷ್ಟಿ ಮಾಡೋಣ ಅಂತೇಳಿ ಆ ಒಂದು ಸತ್ಸಂಗ ಶುರು ಮಾಡಿದ್ವಿ. ಸೊ ಅದನ್ನು ಅಷ್ಟೇ ಪ್ರತಿ ಬುಧವಾರ. ಇದೆಲ್ಲ ನಮ್ಗೆ ಎರಡ್ ಸಾವಿರದ ಎಂಟರಿಂದ ಯಾವಾಗ ಶುರುವಾಯ್ತು ಅವಾಗಿಂದಾನೇ ಶುರುವಾಗಿದ್ದು ಇವತ್ತವರೆಗೂ ನಿಂತಿಲ್ಲ. ಅದು ಸಂತೋಷ ಅಂದ್ರೆ ಇದುವರೆಗೂ ಎಂಟು ಸಾವಿರಕ್ಕಿಂತ ಹೆಚ್ಚು ಸತ್ಸಂಗಗಳಾಗಿದೆ. ಸೊ ಆನ್ಲೈನ್ ಅಲ್ಲೇ ಸಾವಿರದ ಎಂಟುನೂರ ಐವತ್ತಕ್ಕಿಂತ ಹೆಚ್ಚಾಗಿದೆ. ಆಫ್ಲೈನ್ ಅಲ್ಲಿ ನಿರಂತರವಾಗಿ ನಡ್ಕೊಂಬಂತು. ಅದೇ ಟೈಮಲ್ಲಿ ಪ್ರತಿ ಬುಧವಾರ ನಾವು ಟ್ಯೂಸ್ಡೇ ಮೀಟಿಂಗ್ ಅಂತೇಳಿ ಸೆಂಟ್ ಸೋಫಿಯಾ ಸ್ಕೂಲಲ್ಲಿ ಮಾಡ್ತಾ ಇದ್ವಿ. ಪ್ರತಿ ಮಂಗಳವಾರ ಎಲ್ಲರನ್ನೂ ಸೇರ್ಸ್ಕೊಂಡು ಆಕ್ಟಿವಿಟಿ ಶುರು ಮಾಡ್ಕೊಂಡ್ವಿ. ಇದೆಲ್ಲದಕ್ಕೂ ಕಾರಣ ನೋಡಿ, ಇವೆಲ್ಲ ಹಿಂದೆ ನೋಡಿದ್ರೆ ನಮ್ಮ ಎಸ್ ಎಸ್ ವೈ ಪ್ರಭಾಕರ್ ಗುರುಜಿ ಅವ್ರು ಇರ್ಬೋದು, ಈ ತರ ಎಲ್ಲ ದೊಡ್ಡ ದೊಡ್ಡ ಮಹನೀಯರ ಒಂದು ಸಂಪರ್ಕದಲ್ಲಿ ಹೋಗಿ ಮತ್ತೆ ಆರ್ಟ್ ಆಫ್ ಲಿವಿಂಗ್ದು ಬೇರೆ ಬೇರೆ ಗುರುಗಳೆಲ್ಲದು ಜೊತೆ ನೋಡಿ ನಮ್ಮಲ್ಲೆಲ್ಲ ಆಧ್ಯಾತ್ಮದಲ್ಲೇ ಇದು ಇರುವಂತದ್ದು ಇದೆಲ್ಲಾನು. ಜೊತೆಗೆ ಇದೆಲ್ಲ ನನ್ನ ಸ್ಟೂಡೆಂಟ್ಸ್ ಅಭಿಮಾನ ಪ್ರೀತಿಯಿಂದ ಮಾಡ್ಕೊಟ್ಟಿರೋದು ನನ್ನ ಬರ್ತಡೆಗೆ ಅದೆಲ್ಲಾನು, ನಮ್ಮ ಆನ್ಲೈನ್ ಜ್ಞಾನ ಸತ್ಸಂಗ, ಬೇರೆ ಪ್ರಶಸ್ತಿಗಳು, ಪತ್ರಗಳು. ಸೊ ಈ ತರದ್ದೆಲ್ಲ ನಿಮ್ಗೆ ಇಲ್ಲಿ ನೋಡೋದಕ್ಕಿದೆ ಕಣ್ಮುಂದೆನೆ. ಸೇವಾ ರತ್ನ, ಬೇರೆ ಬೇರೆ ರೀತಿನಲ್ಲಿ ಪ್ರಶಸ್ತಿಗಳನ್ನೆಲ್ಲ ಕೊಟ್ಟಿರುವಂಥದ್ದು. ಸೊ ಅದಕ್ಕೆಲ್ಲ ಕಾರಣ ಅಂದ್ರೆ ಸೇವೆ ಮಾಡಕ್ ಅವಕಾಶ ಸಿಕ್ಕಿದ್ ನನ್ನ ಪುಣ್ಯ, ನನ್ನ ಅದೃಷ್ಟ ಅದೆಲ್ಲಾನು. ಆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಶುರುವಾಯ್ತು. ಸುಮಾರು ಸಂಘ ಸಂಸ್ಥೆಗಳು, ಮಠಮಾನ್ಯಗಳು, ಹೀಗೆಲ್ಲ ಕಡೆ ಓಡಾಡೋದಕ್ಕೆ ಶುರು ಮಾಡಿದ್ವಿ.
ಹ್ಮ್
ಯಾಕೆ ನಮಗೆ ನಾಲೆಡ್ಜ್ ಇದೆ. ನಮ್ ಇನ್ನೊಂದು ಟ್ಯಾಗ್ ಲೈನ್ ಅಂದ್ರೆ ಬಚ್ಚಿಟ್ಟ ಜ್ಞಾನ ಕೊಳೆಯಿತು, ಬಿಚ್ಚಿಟ್ಟ ಜ್ಞಾನ ಹೊಳೆಯಿತು.
ಹ್ಮ್ ಡೆಫಿನೆಟ್ಲಿ ಸರ್.
ಜ್ಞಾನನ ಬಚ್ಚಿಟ್ಟರೆ ಪ್ರಯೋಜನ ಇಲ್ಲ, ಹಂಚಬೇಕು.
ಹೌದು ಹೌದು.
ಆ ನಿಟ್ಟಲ್ಲಿ ಒಂದು ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಒಂದು ಗೋಲ್ ಹಾಕೊಂಡೆ, ಒಂದು ಮೂವತ್ತೈದು ಸಾವಿರ ಜನನ ರೀಚ್ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ಅವಾಗ ನನ್ನ ಅದೃಷ್ಟಕ್ಕೆ ಮತ್ತೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಾಯ್ತು ಅಂದ್ರೆ, ಶಾಂತಿಧಾಮ ಕಾಲೇಜಲ್ಲಿ ವರ್ಕ್ ಮಾಡ್ತಿದ್ದೆ. ಅದೇ ಟೈಮಲ್ಲಿ ನಾನು ಸೆಂಟ್ ಸೋಫಿಯಾ ಸ್ಕೂಲಲ್ಲೂ ಕೋರ್ಡಿನೇಟರ್ ಕೆಲಸ ಮಾಡ್ತಿದ್ದೆ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ.
ಹ್ಮ್
ಆ ಟೈಮಲ್ಲಿ ಅಲ್ಲಿ ಮಕ್ಕಳಿಗೆ ಎಲ್ಲ ನಾನು ಗೈಡ್ ಮಾಡಿದ್ರಿಂದ ಸ್ಟೇಟ್ಗೆ ಸೆಕೆಂಡ್ ರ್ಯಾಂಕ್ ಬಂತು.
ಹ್ಮ್
ಸೊ ಅದಕ್ಕೆ ಒಂದು ಸಪೋರ್ಟಿಂಗ್ ನಾನು ಇದರಲ್ಲಿ ವರ್ಕ್ ಮಾಡ್ತಿದ್ದೆ. ಅಲ್ಲಿ ತುಂಬಾ ನಮ್ಗೆ ಸಪೋರ್ಟ್ ಮಾಡಿದ್ರು. ಅದಾದ್ಮೇಲೆ ನಿಸರ್ಗ ಅನ್ನೋ ಒಂದು ಸ್ಕೂಲಲ್ಲಿ ಅಲ್ಲೂ ಪಾರ್ಟ್ ಟೈಮ್ ಅಲ್ಲಿ ಸಂಜೆ ನಾನು ಲೈಬ್ರರಿಯನ್ ಆಗಿ ಮತ್ತೆ ಬೆಳಿಗ್ಗೆ ಸ್ಕೂಲ್ ಮಕ್ಕಳಿಗೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ತಗೊಂತಾ ಇದ್ದೆ. ಎರಡೆರಡು ಕಡೆ ಕೆಲಸ ಮಾಡ್ತಾ ಇದ್ದೆ, ಶಾಂತಿಧಾಮಲ್ಲಿ ಮಾಡ್ತಾ.
ಹ್ಮ್ ಹ್ಮ್ ಹ್ಮ್.
ಸೊ ಈ ರೀತಿನಲ್ಲಿ ಯಾವಾಗ್ಲೂ ನನ್ನನ್ನ ನಾನು ಬ್ಯುಸಿಯಾಗಿ ಇಟ್ಕೊಂಡಿರ್ತಿದ್ದೆ.
ಇದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂದ್ರಲ್ಲ, ಯಾವ ವಿಷಯದ ಬಗ್ಗೆ ಮಕ್ಳಿಗೆ ಹೇಳ್ತಿದ್ರಿ?
ನಮ್ಮ ಪರ್ಸನಾಲಿಟಿ ಅಂದ್ರೆ ಪರ್ಸನ್ ಇನ್ ಕ್ವಾಲಿಟಿ ಅಂದ್ರೆ ನಾವು ದಪ್ಪ ಇದು ಅಂತಲ್ಲ, ಪರ್ಸ ವ್ಯಕ್ತಿತ್ವ ವಿಕಸನ.
ಹಾ, ಗೊತ್ತಾಯ್ತು. ಹೌದು
ವ್ಯಕ್ತಿಯಲ್ಲಿ ತತ್ವ ಇರಬೇಕು, ಆ ತತ್ವದಲ್ಲಿ ಸತ್ವ ಇರಬೇಕು.
ಹೌದು.
ಸೊ ಅವ್ರಿಗೆ time management, goal setting, stress management, how to lead happy life, ಈ ತರ ವಿಚಾರಗಳನ್ನ ತಗೊಂಡು ಜೀವನದಲ್ಲಿ ಬರೋ ಅಡೆತಡೆಗಳನ್ನ ಹೆಂಗ್ ನಿಭಾಯಿಸ್ಬೇಕು, ಈ ತರದ್ದೆಲ್ಲ ವಿಚಾರಗಳು ತಗೊಂಡು ನಾನು ಎಲ್ಲಾ ಕಡೆ ಮಾತಾಡ್ತಾ ಇದ್ದೆ.
ಹ್ಮ್ ಹ್ಮ್
ಎರಡ್ ಸಾವಿರದ ಆ ಒಂಬತ್ತರಿಂದ ಶುರು ಆಗಿರೋದು ಇವತ್ತುವರೆಗೂ ಇನ್ನೂರಕ್ಕಿಂತ ಹೆಚ್ಚು ವೇದಿಕೆಗಳಲ್ಲಿ ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ.
ಹ್ಮ್
ಸೊ ಅದಾದ್ಮೇಲೆ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಒಂದು ಗೋಲ್ನ ಆ ಥರ ಹಾಕೊಂಡಾಗ ತುಂಬಾ ಜನ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಅದರಲ್ಲಿ ನಮ್ಮ ಎರಡ್ ಸಾವಿರದ ಹದಿನಾರಲ್ಲಿ ನಾನು ಗೌರ್ಮೆಂಟ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಲ್ಲಿ ಫೆಸಿಲಿಟಿ ಮ್ಯಾನೇಜರ್ ಆಗಿ ಅಪಾಯಿಂಟ್ ಆದೆ. ಅಲ್ಲಿ ಏನಂದ್ರೆ ಥ್ರೂಔಟ್ ಕರ್ನಾಟಕ ಎಲ್ಲಾ ಡಿಪಾರ್ಟ್ಮೆಂಟ್ ಇಂದ ಕ್ಲಾಸ್ ಒನ್ ಆಫೀಸರ್ಸ್ ಬರ್ತಾರೆ, ಕಮಿಷನರ್ಸು, ಡೈರೆಕ್ಟರ್ಸ್ಗಳು, ಈ ತರ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಬೆಳಿಗ್ಗೆ ಯೋಗ ಹೇಳ್ಕೊಡೋದು, ಸಂಜೆ ರಿಕ್ರಿಯೇಷನ್, ಅಲ್ಲಿ hand writing analysis, astrology techniques, mind sharpening games, ಮತ್ತೆ stress buster activities, bhajans, health tips, ಈ ರೀತಿ ಅವ್ರನ್ನ ಎಂಗೇಜ್ ಮಾಡ್ತಾ ಇದ್ದೆ.
ಹ್ಮ್. ಓಕೆ. ಹ್ಮ್ ಹ್ಮ್.
ಸೊ ಅದು ನನಗೆ ಪ್ಲಸ್ ಪಾಯಿಂಟ್. ಥ್ರೂಔಟ್ ಕರ್ನಾಟಕ ನನ್ಗೆ ಇರೋ ಜಾಗದಲ್ಲೇ ಕನೆಕ್ಟಿವಿಟಿ ಸಿಗ್ತಾ ಇತ್ತು.
Okay okay.
So two thousand sixteen ಇಂದ ನಾನು ಟೂ ತೌಸಂಡ್ ಟ್ವೆಂಟಿ ವರ್ಗೂ ಅಲ್ಲಿ ಸೇವೆ ಕೊಟ್ಕೊಂಡು ಬಂದೆ ನಾನು.
ಹ್ಮ್ ಹ್ಮ್
ಆ, ಹಾಗಾಗಿ ಆ ಅವರೆಲ್ಲ ನಮ್ಗೆ ಏನ್ ಮಾಡಿದ್ರು, ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ನಾನು ಈ ತರ ಗೋಲ್ ಇದಾರೆ ಅಂತ ಹೇಳಿದಾಗ ಆ ಬೀದರಲ್ಲಿ ವಚನ ವಿಜಯೋತ್ಸವ ಅಂತ ನಡೆಯುತ್ತೆ ಪ್ರತಿ ವರ್ಷ.
ಹ್ಮ್ ಹ್ಮ್
ಆಗ ನನ್ನ ಅದೃಷ್ಟ, ನನ್ನ ಪುಣ್ಯ, ಸಿದ್ದೇಶ್ವರ ಸ್ವಾಮೀಜಿ ಅಂತೇಳಿ, ಈಗ ನೀವು ನಡೆದಾಡುವ ದೇವರು ಏನು ಶಿವಕುಮಾರ್ ಸ್ವಾಮೀಜಿ ಬಿಟ್ರೆ ಅವ್ರಿಗೆ ಇವತ್ತು ಹೇಳೋದು ನಡೆದಾಡಿದ ಸಂತ ಅವರು.
ಹ್ಮ್ ಹ್ಮ್
ಸೊ ಎರಡ್ ಸಾವಿರದ ಹದಿನೆಂಟರಲ್ಲಿ ನನಗೆ ಬೀದರಲ್ಲಿ ಒಂದು ಹತ್ತು ಸಾವಿರಕ್ಕಿಂತ ಹೆಚ್ಚು ಕ್ರೌಡ್ ಇತ್ತು, ಅಲ್ಲಿ ಕರೆಸಿದ್ರು.
ಹ್ಮ್ ಹ್ಮ್
ಅಲ್ಲಿ ಸಾರ್ಥಕ ಬದುಕು ಅಂತ ನಾನು ಮಾತಾಡ್ಬೇಕಾದ್ರೆ ಸಿದ್ದೇಶ್ವರ ಸ್ವಾಮೀಜಿ ಬಂದ್ರು. ನನ್ನ ಸ್ಪೀಚ್ ಪೂರ್ತಿ ಕೇಳ್ಬಿಟ್ಟು ಒಳ್ಳೆ ಮನಸ್ಸಿಂದ ಬಹಳ ಚಂದ ಮಾತಾಡಿದ್ರಿ ಅಂತ ಒಂದು ಆಶೀರ್ವಾದ ಮಾಡಿದ್ರು.
ಹ್ಮ್.
ಅದು ಆಸ್ಕರ್ ಪ್ರಶಸ್ತಿಗಿಂತ ಹೆಚ್ಚು ನಮಗೆ.
ಹಾ.
ಯಾಕಂದ್ರೆ ಅಂತ ಪುಣ್ಯಾತ್ಮರಿಂದ ನಮ್ಮ ಅದೃಷ್ಟ, ಅವ್ರ ಜೊತೆ ವೇದಿಕೆ ಹಂಚ್ಕೊಂಡ್ವಿ, ಅಲ್ಲೇ ಹತ್ತು ಸಾವಿರ ಜನಕ್ಕಿಂತ ಹೆಚ್ಚು ಸಿಕ್ತು. ಅದೇ ಟೈಮಲ್ಲಿ ಎಲ್ಲಾ ಜನಗಳು ನನಗೆ ಇವತ್ತು ಸಂತೋಷ ಏನು ಅಂದ್ರೆ, ನನಗೆ ಇಂಥದ್ದು ಒಂದು ಒಳ್ಳೇದ್ ಬೇಕು ಅಂದಾಗ, ಯಾಕಂದ್ರೆ ನಾನು ನನ್ ಕೇಳಲ್ಲ, ಸಮಾಜಕ್ಕೆ ಕೇಳ್ತೀನಿ, ಎಲ್ಲರೂ ಬೆಂಬಲಿಸ್ತಾರೆ. ಮತ್ತೆ ಬಸವ ಟಿವಿನಲ್ಲಿ ನನ್ನನ್ನು ಪರಿಚಯ ಮಾಡಿಸಿದ್ರು, ಶರಣಪ್ಪ ಅಂತ ಹೇಳಿ, ಕುಂಬಾರ್ ಅಂತ ಹೇಳಿ.
ಹ್ಮ್
ಸೊ ಅಲ್ಲಿ ನನ್ನ ಟಾರ್ಗೆಟ್ಗಿಂತ ಜಾಸ್ತಿನೇ ಆಯ್ತು. ಅಲ್ಲಿ ಆರೋಗ್ಯ ಆಧ್ಯಾತ್ಮ ಸ್ಪೀಚ್ ಕೊಡಕ್ ಶುರು ಮಾಡಿದೆ, ಲಕ್ಷಗಟ್ಟಲೆ ಜನ ವ್ಯೂವರ್ಸ್ ನೋಡಕ್ ಶುರು ಮಾಡಿದ್ರು.
ಹ್ಮ್. ಓಕೆ.
ಹದಿನೆಂಟು ಎಪಿಸೋಡ್ ಮಾತಾಡಿದೆ. ಅದಾದ್ಮೇಲೆ ಸುಮಾರು ಇದುವರೆಗೂನು ಜನಗಳು ನಮ್ಮ ಸೇವೆ ಮೆಚ್ಚಿ ಸೇವಾ ರತ್ನ, ಸಂಘಟನಾ ರತ್ನ, ಜ್ಞಾನ ರತ್ನ, ಹೀಗೆ ಒಂದೊಂದು ಸುಮಾರು ಕನ್ನಡ ರಾಜರಾಜೇಶ್ವರಿ, ಆಮೇಲೆ ಶಿಕ್ಷಣ ಸೇವಾ ರತ್ನ, ಹೀಗೆ ಸುಮಾರು ಪ್ರಶಸ್ತಿಗಳನ್ನ ಕೊಡ್ಕೊಂಡ್ಬಂದ್ರು.
ಹ್ಮ್ ಹ್ಮ್.
ಬಸವ ಜ್ಯೋತಿ ಅಂತ ನ್ಯಾಷನಲ್ ಲೆವೆಲ್, ಈ ತರ ಸುಮಾರು ಯಾವ್ದನ್ನು ನಾವು ಬಯಸಿ ಹೋಗಿದ್ದಲ್ಲ. ಯಾಕಂದ್ರೆ ಇವತ್ತು ಹಣ ಕೊಟ್ರೆ ಪ್ರಶಸ್ತಿ ಸಿಗ್ತದೆ, ಬಟ್ ನಾವು ಯಾವತ್ತು ಅವ್ರಾಗವ್ರೆ ಕೊಟ್ರೆ ಇದು ಮಾಡೋದು, ನಾವ್ ಯಾವ್ದಕ್ಕೂ ಲಾಬಿ ಮಾಡೋಂಥವ್ರಲ್ಲ.
ಹೌದು.
ಸೊ ಅದು ಅವ್ರು ಗುರ್ತಿಸಿ ಕೊಟ್ರು. ಇವೆಲ್ಲದರ ಮಧ್ಯದಲ್ಲಿ ಈಗೆಲ್ಲ ಸೇವೆ ನಡ್ಕೊಂಡ್ ಬರ್ತಾ ಇತ್ತು. ಟೂ ತೌಸಂಡ್ ಟ್ವೆಂಟಿ ಕರೋನಾ ಟೈಮಲ್ಲಿ ನಮ್ಮ ತಂದೆ ಹೆಲ್ತ್ ಇಶ್ಯೂ ಆಗಿ ನಾನು ಅವಾಗ ಕೆಲಸ ಬಿಡುವಂತ ಪರಿಸ್ಥಿತಿ ಬಂತು.
ಹ್ಮ್ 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 ಹ್ಮ್
ಸೊ ಅವಾಗ ಅವ್ರಿಗೆ ಟೇಕ್ ಕೇರ್ ನೋಡ್ಬೇಕಾದ್ರೆ ಅವರು ಹೆಲ್ತ್ ಸಮಸ್ಯೆ ಆಗಿ ತೀರ್ಕೊಂಡ್ರು ಟೂ ತೌಸಂಡ್ ಟ್ವೆಂಟಿನಲ್ಲಿ.
ಹ್ಮ್ ಹ್ಮ್
ಸೊ ಅವಾಗ ಅದೇ ಟೈಮಲ್ಲಿ ನಮ್ಗೇನಿತ್ತು ಅಂದ್ರೆ, ಮೂರ್ತಿ ಅಂತ ಹೇಳಿ ನನ್ನ ಫ್ರೆಂಡು, ನಮ್ಮ ಮೂರ್ತಿ ಅವ್ರು ಏನ್ ಮಾಡಿದ್ರು, ಅವ್ರ ಕಾಲ್ ತೊಂದರೆ ಆಗಿತ್ತು.
ಹ್ಮ್ ಹ್ಮ್
ಸೊ ಎಲ್ಲಾರ ಹೆಲ್ತ್ ಇಶ್ಯೂ ಆಗ್ತಿದೆ, ನೀವು ಅದಕ್ಕೆ ಇನಿಷಿಯೇಟಿವ್ ತಗೋಬೇಕು, ನಾವೇ ಜವಾಬ್ದಾರಿ ಅಂತ ಹೇಳಿದ್ರು. ಸೊ ಜನಕ್ಕೆ ಒಳ್ಳೇದಾಗುತ್ತೆ ಅಂದ್ರೆ ನಾವು ರಿಸ್ಕ್ ತಗೊಂತೀವಿ, ನಮ್ಮ ಫ್ಯಾಮಿಲಿಗಿಂತ ಹೆಚ್ಚು. ಸೊ ಆ ನಿಟ್ಟಲ್ಲಿ ಏನಾಯ್ತು ಅಂದ್ರೆ, ಟೂ ತೌಸಂಡ್ ನೈನ್ಟೀನ್ ಇಂದ ಆ ಗಾಣದ ಎಣ್ಣೆ ಬಗ್ಗೆ ವಿಚಾರ ಶುರು ಮಾಡಿದ್ವಿ. ಆ ನಮ್ಗೆ ಅದು ಚೋಳ ಹಿರಿಯೂರಿಂದ ಒಬ್ರು ತಂದು ಕೊಡ್ತಾ ಇದ್ರು. ಅಲ್ಲಿಂದ ಅವ್ರದ್ರ ತರ್ಸೋಣ ಅನ್ಕೊಂಡ್ವಿ, ಬೇಡ ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋಣ ಅನ್ಕೊಂಡ್ ಬಂತು. ಅದಕ್ಕೆ ಆರ್ ಎನ್ ಡಿ ಶುರು ಮಾಡಿದ್ವಿ. ನಮ್ಮ ತಂದೆಗೂ ಹೇಳಿದ್ದೆ, ಅಪ್ಪಾಜಿ ಈ ತರ ಮಾಡ್ತೀವಿ ಅಂತ.
ಹ್ಮ್
ಬಟ್ ಅವರು ಟೂ ತೌಸಂಡ್ ಟ್ವೆಂಟಿ ಮೇನಲ್ಲಿ ತೀರ್ಕೊಂಡ್ರು ನಮ್ಮ ತಂದೆ.
ಹ್ಮ್ ಹ್ಮ್
ಆವಾಗ ನಂಗೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಯಾಕಂದ್ರೆ ಅವರೇ ನನ್ಗೆ ದೇವರು.
ಅದು Corona time.
Corona, but corona ಇಂದ ಅಲ್ಲ, ಲಂಗ್ಸ್ಗೆ ಸ್ವಲ್ಪ ಇನ್ಫೆಕ್ಷನ್ ಆಗಿ ಅವ್ರಿಗೆ ತೀರ್ಕೊಂಡ್ರು.
ಹ್ಮ್ ಹ್ಮ್
ಆಗ ಅವರೇ ನನ್ಗೆ ದೇವ್ರ ತರ ಇದ್ದಿದ್ದು. ನನ್ಗೆ ಆ ನೋವು ತಡ್ಕೊಳಕ್ ಆಗ್ತಿರ್ಲಿಲ್ಲ. ನೋಡಿ, ನಾವ್ ಎಷ್ಟೇ ಟ್ರೈನರ್ ಆದ್ರೂ ಸ್ವಲ್ಪ ಕಷ್ಟ ಆಗ್ತಿತ್ತು ಇದನ್ನ, ಯಾಕಂದ್ರೆ ಮಗು ತರ ನೋಡ್ಕೊಂಡಿದ್ವಿ ಒಂದ್ ಮೂರ್ ತಿಂಗಳು ಅವ್ರನ್ನ.
ಹ್ಮ್ ಹಾ
ಸೊ ಆ ನೋವಿಂದ ಹೊರಗಡೆ ಬರೋದಕ್ಕೆ ನನಗೆ ದಾರಿ ಬೇಕಾಯ್ತು. ನಾನು ಅವಾಗ ಡಿಸಿಷನ್ ತಗೊಂಡೆ, ಸರಿ ನಾನು ಈ ತರ ಕೂತ್ಬಿಟ್ರೆ ಮನೇಲಿರೋರು ನೋಡೋರು ಯಾರು ಅಂತ ಹೇಳಿ ಟೂ ತೌಸಂಡ್ ಟ್ವೆಂಟಿ ಜೂನ್ ಅಲ್ಲಿ ನಾನು ಈ ಗಾಣದ ಎಣ್ಣೆಗೆ ಪೂರ್ತಿ ಫೋಕಸ್ ಮಾಡ್ತಾ ಬಂದ್ವಿ.
ಹ್ಮ್ ಹ್ಮ್ ಸರ್, ಇವಾಗ S R K temple of oil ನೀವು ಸ್ಟಾರ್ಟ್ ಮಾಡೋದಕ್ಕೆ ಪ್ರೇರಣೆ ಹೇಗ್ ಸಿಕ್ತು ಸರ್?
ಅದೇ ಮೇಡಮ್, ಆಗ್ಲೇ ಹೇಳ್ದಂಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂರ್ತಿ ಅವರು, ನೀವ್ ಹೆಂಗಿದ್ರು ಸಮಾಜ ಸೇವೆ, ಯೋಗ, ಆರೋಗ್ಯ, ಆಧ್ಯಾತ್ಮದ ಬಗ್ಗೆ ಎಲ್ಲಾ ಕಡೆ ಹೇಳ್ತಾ ಇದ್ದೀರಿ, ಸೊ ಅದಕ್ಕೆ ಜನಗಳ ಒಂದು ಆರೋಗ್ಯಕ್ಕೆ ರಿಸ್ಕ್ ತಗೋಬೇಕು ಅಂತ ಹೇಳಿ ನಾವೇ ಜವಾಬ್ದಾರಿ ತಗೋಬೇಕು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಖಂಡಿತ ಜನಕ್ಕೆ ಒಳ್ಳೇದಾಗತ್ತೆ ಅಂದ್ಬಿಟ್ಟು ನಾವು ರಿಸ್ಕ್ ತಗೊಂಡು ಶುರು ಮಾಡಿದ್ವಿ. R and D, research and development ಶುರು ಮಾಡಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಅದರ ಒಂದು ಭಾಗವಾಗಿ ಮುಂದುವರಿತಾ ಬಂತು.
hmm
ಕಾಲೇಜಲ್ಲಿ ಇದ್ದಾಗೂ ನಾನು ಸುಮಾರು ಗಾಣಕ್ಕೆ ಹೋಗಿ ವಿಸಿಟ್ ಮಾಡಿ ನೋಡ್ತಾ ಇದ್ದೆ. ನಮ್ಮ ತಂದೆ ಹೆಲ್ತ್ ಇಶ್ಯೂ ಆಗಿದ್ರಿಂದ ಟೂ ತೌಸಂಡ್ ಟ್ವೆಂಟಿಲೆಲ್ಲ ಸ್ವಲ್ಪ ಮತ್ತೆ ಡಿಸ್ಕನೆಕ್ಟ್ ಆಯ್ತು. ಅಯ್ಯೋ, ಅದು ನಮ್ಮ ಏನಂತೀರಿ, ಜಸ್ಟ್ ಡಯಲ್ ಫೋನ್ ಮಾಡೋದು, ಎಲ್ಲೆಲ್ಲಿ ಗಾಣಗಳಿದೆ ಇನ್ಫಾರ್ಮೇಶನ್ ತಗೊಳೋದು, ಅದೆಲ್ಲ ತಗೊಂಡು ಎಲ್ಲ ಕಡೆ ವಿಸಿಟಿಂಗ್ ಮಾಡಕ್ ಶುರು ಮಾಡಿದ್ವಿ.
ಹ್ಮ್
ಟೂ ತೌಸಂಡ್ ಟ್ವೆಂಟಿ ಜೂನ್ ಇಂದ ಸುಮಾರು ನಾವು ಸಮಾನ ಮನಸ್ಕರ ಸೇರಿ ಆ ಮೂರ್ತಿಜಿ ಅವರು ಮತ್ತೆ ಅಂಬಣ್ಣವರು ಮತ್ತೆ ನಾನು ಎಸ್ ಜಿ ಪಾಟೀಲ್, ನಾವೆಲ್ಲ ಸಮಾನ ಮನಸ್ಕರ ಸೇರಿ ಇದನ್ನ ಜನಕ್ಕೆ ಅಂತ ಶುರು ಮಾಡಿದ್ವಿ.
ಹ್ಮ್ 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 ಅಂದ್ರೆ ನೀವು ಎಣ್ಣೆನೆ ನಾವು ಗಾಣದ ಎಣ್ಣೆ ಎಣ್ಣೆನೆ ನಾವು ತೆಗಿಬೇಕು ಅಂತ ಯಾಕೆ ಅನ್ನಿಸ್ತು?
ಅದೇ ಏನಂದ್ರೆ, ಇವತ್ತು ಪ್ಯಾಕೆಟ್ ಎಣ್ಣೆ ತಿಂದು B P, sugar, cholesterol, heart attack, cancer, ಹೆಣ್ಮಕ್ಳು P C D health issues ಸುಮಾರಕ್ಕೆ ಮೇಜರ್ ಕಾರಣ ಆಗ್ತಿರೋದು ಅದು.
ಹ್ಮ್ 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 ಹ್ಮ್
ಯಾಕಂದ್ರೆ ಅಡಿಗೆದಲ್ಲಿ ನಾವು ಎಣ್ಣೆ ಬಳಸೇ ಬಳಸ್ತೀವಿ.
ಓಕೆ
ಸೊ ಇದು ನಾನ್ ಹೇಳ್ತಿರೋದಲ್ಲ, ದೊಡ್ಡ ದೊಡ್ಡ ಡಾಕ್ಟ್ರು, ಜಯದೇವ ಹಾಸ್ಪಿಟ್ಲು, ಮಂಜುನಾಥ್ ಅವ್ರು ಎಲ್ಲರೂ ಹೇಳ್ತಿರೋದೇನೆ.
ಹ್ಮ್
ಸೊ ಇದು ಗಮನಕ್ಕೆ ಬಂದಾಗ ನಮ್ಮ ಬಂಧು ಮಿತ್ರರು ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಇದು ಶುರು ಮಾಡಿದ್ದು.
ಓಕೆ
ನಾವು ಎಲ್ಲಾ ಮಾಡಕ್ಕಾಗದೇ ಇದ್ರು ಸ್ವಲ್ಪ ನಮ್ ಕೈಲಾಗೋ ಸೇವೆ ಮಾಡೋಣ ಅಂತ ಹೇಳಿ ಶುರು ಮಾಡಿದ್ವಿ.
ಹ್ಮ್
ಸೊ ಅದರ ಪ್ರತಿಫಲವಾಗಿ ಸುಮಾರು ನಾವು ಐನೂರಕ್ಕಿಂತ ಹೆಚ್ಚು ಮೀಟಿಂಗ್ಗಳು ಮಾಡಿದ್ವಿ, ಐವತ್ತು ಗಾಣಕ್ಕಿಂತ ಹೆಚ್ಚು ಓಡಾಡಿದ್ವಿ. ಸೊ ಅದೆಲ್ಲ ಓಡಾಡಿ ಏನು ನಮ್ಮ ಆರ್ ಎನ್ ಡಿ ಶುರುವಾಯ್ತು. ಮತ್ತು ಸುಮಾರು ಗಾಣಗಳಲ್ಲಿ ಕೆಲಸ ಮಾಡ್ತಾ ಅನುಭವಗಳನ್ನ ತಗೊಳ್ತಾ ಸುಮಾರು ನಮಗೆ ಕೆಲವೊಂದ್ ಕಡೆ ಕೆಲಸ ಟ್ರೈನಿಂಗ್ ಕೊಡ್ತೀನಿ ಅಂದ್ರು ಕೇಳಿದ್ರು ಕೊಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಎಲ್ಲ ಚಾಲೆಂಜಸ್ ಮಧ್ಯದಲ್ಲಿ ಸುಮಾರು ಒಳ್ಳೊಳ್ಳೆ ದೇವರಂತ ಮನುಷ್ಯರು ನಮ್ಗೆ ಅವಕಾಶಗಳು ಕೊಟ್ರು.
ಹ್ಮ್ ಹ್ಮ್
ನಮ್ಮ ಗಂಗಾಧರ್ ಅಂತ ಹೇಳಿ ಗಂಗಾ ಆಯಿಲ್ ಮಿಲ್ ಅವರು, ಅಥವಾ ನಮ್ಮ ಎತ್ತಿನ ಗಾಣಕ್ಕೆ ಹೋಗ್ಬಿಟ್ಟು ಕಾಡು ಸಿರಿ ಅಂತ ಅಲ್ಲಿ ಟ್ರೈನಿಂಗ್ ತಗೊಂಡ್ವಿ ಬಾಲನ್ ಅವ್ರ ಹತ್ರ ಮೈಸೂರಲ್ಲಿ. ಈಗ ಇವೆಲ್ಲ ತಗೊಂಡು ಇವೆಲ್ಲ ನಡೀತಾ ಇತ್ತು. ನಾವು ಕರೋನಾ ಟೈಮಲ್ಲೂ ಖಾಲಿ ಕೂತಿಲ್ಲ, ಲಾಕ್ ಡೌನ್ ಇದ್ರು.
ಹಾ.
ಸೊ ಲಾಕ್ ಡೌನ್ ಹೊರಗಡೆ, ಬಟ್ ನಮ್ ಮೈಂಡ್ ಲಾಕ್ ಆಗ್ಬಾರ್ದು ಯಾವಾಗ್ಲೂನು. ಸೊ ನಾವು ಆ ಟೈಮಲ್ಲೂ ಓಡಾಡ್ತಾ ಮತ್ತೆ ಟೀಮ್ ನೈರಾ ಅಂದ್ಬಿಟ್ಟು ಆ ಒಂದು ಸಹಯೋಗದಲ್ಲಿ ಪ್ರತಿದಿನ ಮುನ್ನೂರು ಜನ ಸ್ಲಮ್ ಅಲ್ಲಿ ಇರೋರ್ಗೆ ನಾವು ಊಟ ಕೊಡ್ತಿದ್ವಿ ಮೂರ್ ಕಡೆ, ಮಾಳ್ಗಳದಲ್ಲಿ, ನಮ್ಮ ನಾಗರಬಾವಿಲಿ ಒಂದೆರಡು ಜಾಗದಲ್ಲಿ ಅವ್ರಿಗೆಲ್ಲ ಊಟ ಕೊಡ್ತಾ ಇದ್ವಿ ಪ್ರತಿದಿನ ಮಧ್ಯಾಹ್ನ. ಅದ್ರ ಜೊತೆಗೆ ನಮ್ಮ ನಾಗರಬಾವಿ ಬಸವ ಬಳಗದ ವತಿಯಿಂದನೂ ನಾವು ಫಂಡ್ ರೈಸಿಂಗ್ ಕಲೆಕ್ಟ್ ಮಾಡಿ ಒಂದು ಕಾಲು ಲಕ್ಷ ಕಲೆಕ್ಷನ್ ಮಾಡಿದ್ವಿ. ಅದರಲ್ಲಿ ಸಿದ್ಧಗಂಗಾ ಮಠದಕ್ಕೆ ಕರೋನಾಗೆ ಒಂದ್ ಇಪ್ಪತ್ತೈದು ಸಾವಿರ ಕೊಟ್ವಿ.
ಹ್ಮ್ ಹ್ಮ್ ಹ್ಮ್
ಹೀಗೆ ಪುಣ್ಯದ ಕೆಲಸಗಳು ನಡ್ಕೊಂಡೇ ಬರ್ತಾ ಇತ್ತು ಆ ಟೈಮಲ್ಲೂ. ಸೊ ಅದ್ರ ಜೊತೆ ಜೊತೆಗೆ ನಮ್ಮ ಗಾಣದ್ದು ರಿಸರ್ಚ್ ಡೆವಲಪ್ಮೆಂಟ್ ಯಾರ್ಯಾರು ಹೆಂಗ್ ಮಾಡ್ತಿದ್ದಾರೆ, ಸೊ ಅದನ್ನೆಲ್ಲ ನಾವು ಇನ್ನು ಬೆಟರ್ ಆಗಿ ಏನ್ ಮಾಡ್ಬೇಕು ಎಲ್ಲ ಎಕ್ಸ್ಪೀರಿಯನ್ಸ್ಗಳೆಲ್ಲ ತಗೊಂಡು so two thousand twenty one ಅಲ್ಲಿ ನಮಗೆ ಕೆಂಗೇರಿ ಉಪನಗರ ಕೊಮ್ಮಗಡದಲ್ಲಿ ಈಗ ನಾವಿಲ್ಲಿ ಕೂತಿದ್ದೀವಿ, ಈ ಜಾಗ ನಮಗೆ ಸಿಕ್ತು.
ಹ್ಮ್ ಹ್ಮ್ ಹ್ಮ್
ಸೊ ಈ ಜಾಗದಲ್ಲಿ ಬಂದು ನಾವು ಶುರು ಮಾಡಿದ್ವಿ. ಜಾಗ ತಗೊಂಡು ಎಲ್ಲ ಇಲ್ಲಿ ಕಸದ ತರ ಬೆಳೆದಿರೋಂಥ ಜಾಗನ ಇವತ್ತು ಒಂದು ಚೆನ್ನಾಗಿ ಮಾಡಿದೀವಿ. ಇದಿಷ್ಟೆಲ್ಲ ಕಣ್ ಮುಂದೆ ಇದೆ ಅಂದ್ರೆ ಏನು ಇಲ್ದೇ ಇರೋದು ಇವತ್ತು ನಾಲ್ಕೂವರೆ ಸಾವಿರ ಸ್ಕ್ವೇರ್ ಫೀಟ್ ಒಂದು ಫ್ಯಾಕ್ಟ್ರಿ ಮತ್ತೆ ಎತ್ತಿನ ಗಾಣ ಎಲ್ಲ ನೀವು ಇವತ್ತು ನೋಡ್ತಾ ಇದ್ದೀರಿ ಈ ಜಾಗದಲ್ಲಿ. ಸೊ ಅದಕ್ಕೆಲ್ಲ ಕಾರಣ ಏನು ಅಂದ್ರೆ ಇವೆಲ್ಲ ಹಿಂದೆ ಮಾಡಿರುವಂತ ಪರ್ಸನಾಲಿಟಿ ಡೆವಲಪ್ಮೆಂಟ್ ಕ್ಲಾಸ್ಗಳೇ ನಮ್ಗೆ ಧೈರ್ಯ, ಆತ್ಮವಿಶ್ವಾಸ ತುಂಬಿದ್ದು. ಇದೆಲ್ಲದ್ರ ಮಧ್ಯೆ ಟೂ ತೌಸಂಡ್ ಟ್ವೆಂಟಿ ಒನ್ ಈಗ ಇಂಪಾರ್ಟೆಂಟ್ ಏನಂದ್ರೆ, ಅವಾಗ ನಮ್ಮ class one officer corona lockdown ಆಗಿ ಮನೇಲಿ ಇರ್ತಿದ್ರು, ಮೈಕೈ ಹಿಡ್ಕೊಂಡ್ಬಿಟ್ಟಿದೆ ಯೋಗ ಕಲ್ಸಿ ಅಂತ ಟೂ ತೌಸಂಡ್ ಟ್ವೆಂಟಿಲಿ ಕೇಳಿದ್ರು. ಆನ್ಲೈನ್ ಸೆಟ್ ಆಗಲ್ಲ ಅಂತ ಹೇಳಿದ್ವಿ, ಆದ್ರೂ ಬಿಡ್ಲಿಲ್ಲ. ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಅವರೇ ಎಲ್ಲ ಬಂದು ನಮ್ಮ ಅಶೋಕ್ ಅಂತ ಹೇಳಿ ಇವತ್ತು ಡೆಪ್ಟಿ ಡೈರೆಕ್ಟರ್ ಇದ್ದಾರೆ, ನಾಗೇಶ್ ಅವರು, ಸುಮಾರು ಜನ ಬಂದು ಶುರು ಮಾಡಿಸಿದ್ರು ನಮ್ಗೆ ಇದನ್ನ. So two thousand twenty one May ಹನ್ನೊಂದಕ್ಕೆ ಶುರು ಆಗಿರುವಂತ ಈ ಆನ್ಲೈನ್ ಸತ್ಸಂಗ ಇವತ್ತವರೆಗೂ ಮೂರುವರೆ ವರ್ಷದಿಂದ ನಿರಂತರವಾಗಿ ಸಾವಿರದ ಎಂಟುನೂರ ಐವತ್ತಕ್ಕಿಂತ ಹೆಚ್ಚು ಕಾರ್ಯಕ್ರಮದ ಮುಖಾಂತರ ನಡೀತಿದೆ. ಸೊ ಇದರ ವಿಶೇಷತೆ ಏನು ಅಂದ್ರೆ, ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆ ಉಚಿತವಾಗಿ ಯೋಗ ಹೇಳ್ಕೊಡ್ತಿದೀವಿ. ಎಲ್ಲರೂ ಅದ್ರ ಪ್ರಯೋಜನವನ್ನು ಪಡ್ಕೊಳ್ಳಿ. ಇದ್ರಲ್ಲಿ ನನ್ನ ಹೆಸರು, ಫೋನ್ ನಂಬರ್ ಹಾಕಿರ್ತಾರೆ, ಅದನ್ನ ಫಾಲೋ ಅಪ್ ಮಾಡಿ. ಜೊತೆಗೆ ಏಳು ಗಂಟೆಯಿಂದ ಎಂಟೂವರೆವರೆಗೂ ನಿಮ್ಮ ಹುಟ್ಟಿದಬ್ಬ, ಆನಿವರ್ಸರಿ ಇದ್ರೆ ಅದಕ್ಕೆ ಸೆಲೆಬ್ರೇಟ್ ಮಾಡ್ತೀವಿ. ಮತ್ತೆ ಆ ಆಧ್ಯಾತ್ಮದ ಬಗ್ಗೆ, ಆರೋಗ್ಯದ ಬಗ್ಗೆ ಚರ್ಚೆ ಇರುತ್ತೆ. ಭಗವದ್ಗೀತಾ ಹೇಳಿ ಅದ್ರ ಅರ್ಥ ಹೇಳೋದು, ಶ್ಲೋಕ ಹೇಳಿ ವಚನ ಹೇಳೋದ್ರ ಅರ್ಥ ಹೇಳೋದು, ಭಾಗವತ, ಕಗ್ಗ, ಹೀಗೆ ಬಹಳಷ್ಟು ಹಂಚ್ಕೊಳೋ ವಿಚಾರ ನಡೀತಿರ್ತದೆ. ಕರ್ನಾಟಕ, ಮಹಾರಾಷ್ಟ್ರ, ಪೂನಾ ಎಲ್ಲಾ ಕಡೆಯಿಂದ ಅಬ್ರಾಡ್ ಇಂದನೂ ಜನ ಜಾಯ್ನ್ ಆಗ್ತಿರ್ತಾರೆ. ಬೆಳಿಗ್ಗೆ ಎರಡೂವರೆ ಗಂಟೆ ಸಮಾಜಕ್ಕೆ ಅಂತ, ರಾತ್ರಿ ಒಂಬತ್ತರಿಂದ ಹತ್ತುವರೆವರೆಗೂ ಮೆಲುಕು ಅಂತ ಹೇಳಿ. ಸೊ ಅದ್ರಲ್ಲೂ ಅಷ್ಟೇನೇನೆ ಒಳ್ಳೆ ವಿಚಾರಗಳ ಚಿಂತನ ಮಂಥನ ಪ್ರತಿದಿನ ನಡೀತಿರುತ್ತೆ ಇಲ್ಲಿ.
ಫೈನಾನ್ಷಿಯಲ್ ಇದಕ್ಕೂ ಸಪೋರ್ಟ್ ಇರ್ಬೋದು, ಎಲ್ಲಾ ರೀತಿ ಇದು ಮುಕ್ತ ಅವಕಾಶ. ಯಾರು ಬೇಕಾದ್ರೂ ಬರ್ಬೋದು ಇಲ್ಲಿ, ಯಾವುದೇ ಧರ್ಮ, ಜಾತಿ, ಬಡವ, ಶ್ರೀಮಂತ ಎಲ್ಲ ಇಲ್ಲ. ಒಳ್ಳೇದನ್ನ ಹಂಚ್ಕೊಳೋದಕ್ಕೆ ಜ್ಞಾನಕ್ಕೆ ಮಹತ್ವ ಕೊಡ್ತೀವಿ. ಪ್ರತಿ ಬುಧವಾರ ಆ ಒಂದು ರಿಸೋರ್ಸ್ ಪರ್ಸನ್ ನ ಕರೆಸಿ ಎಂಟು ಗಂಟೆಯಿಂದ ಹತ್ತುವರೆವರೆಗೂ ಇರುತ್ತೆ. ಒಂದು ಟಾಪಿಕ್ ಇಟ್ಕೊಂಡು ಡಿಸ್ಕಸ್ ಮಾಡ್ತೀವಿ. ಇದುವರೆಗೂ ನಮ್ಮ ಜೀವನದಲ್ಲಿ ಏನೇನ್ ಬೇಕು ಎಲ್ಲಾ ಟಾಪಿಕ್ಕು ಚರ್ಚೆ ಆಗ್ಬಿಟ್ಟಿದೆ. ಆ, ಅದು ಒಂದು ಬುಕ್ ಪುಸ್ತಕನೇ ಮಾಡಿದೀವಿ ನಾವು. ಅದಕ್ಕೆ ಯೋಧ್ಯಾಜ್ಞ ಅಂತ ಪುಸ್ತಕದ ಹೆಸರು. ಅದು ಯೋಧ್ಯಾಜ್ಞ ಅಂದ್ರೆ ಯೋಗ, ಧ್ಯಾನ, ಜ್ಞಾನ ಸೇರಿ ಯೋಧ್ಯಾಜ್ಞ ಅಂತ ಅದೊಂದು ಪುಸ್ತಕನೂ ಇದೆ ನಮ್ದು. ಸೊ ಅದ್ರ ಮುಖಾಂತರ ಯಾರು ಬಂದ್ ಮಾತಾಡಿದ್ರೆ ರೆಕಾರ್ಡ್ ಮಾಡಿದೀವಿ. ಮತ್ತೆ ಈಗ ಹೊಸದಾಗಿ ಈಗ ಶುರು ಮಾಡಿರೋದೇನು ಅಂದ್ರೆ ವೀಕೆಂಡ್ ವಿತ್ ಜ್ಞಾನ ಸಂಗಮ. ಹೇಗೆ ವೀಕೆಂಡ್ ವಿತ್ ರಮೇಶ್ ಇರುತ್ತೋ ಅದೇ ತರನೇನೆ ಪ್ರತಿ ಶನಿವಾರ ರಾತ್ರಿ ಎಂಟು ಗಂಟೆಯಿಂದ ಹತ್ತುವರೆವರೆಗೂ ಇರುತ್ತೆ. ಅದರಲ್ಲಿ ಒಬ್ಬ ವ್ಯಕ್ತಿನ ಕರೆಸಿ ಅವರ ವ್ಯಕ್ತಿತ್ವ ಪರಿಚಯ, ಹುಟ್ಟದಾಗಿಂದ ಇಲ್ಲಿವರೆಗೂ ನಡೆದು ಬಂದಿರೋ ದಾರಿ, ಅದನ್ನ ಬೇರೆಯವ್ರಿಗೆ ಅನುಭವಗಳು ಪಾಠ ಆಗ್ತದೆ ಅಂತ ಹೇಳಿ ಅದನ್ನು ನಡೆಸ್ತಾ ಇದ್ದೀವಿ. ಆ ಸಾವಿರಾರು ಜನ ಇದ್ರ ಪ್ರಯೋಜನ ತಗೊಂಡಿದ್ದಾರೆ. ಸುಮಾರು ಮಠ ಮಾನ್ಯಗಳು, ಸಂಘ ಸಂಸ್ಥೆಗಳಲ್ಲಿ ಲಕ್ಷಗಟ್ಟಲೆ ಜನ ಇದ್ದಾರೆ, ನಮ್ಮ ಒಂದು ಸೇವೆನ ಬಳಸ್ಕೊಂಡಿದ್ದಾರೆ. ಇವತ್ತು ನಾವು ಹಂಚ್ತಾ ಇದ್ದೀವಿ. ಜೊತೆಗೆ ಸಂತೋಷ ಅಂದ್ರೆ ಈ S R K temple of oils ಇಲ್ಲಿ ನೋಡಿ ನೀವೇನ್ ನೋಡ್ತಾ ಇದ್ದೀರಿ, ಇದು ಸುಮಾರು ಅಬ್ರಾಡ್ಗೆಲ್ಲ ಹೋಗಿದೆ, ಬೇರೆ ಬೇರೆ ಎಲ್ಲ ಊರಿಗೂ ಕಳಿಸ್ತಾ ಇದ್ದೀವಿ. ಟಿನ್ನಲ್ಲಿ, ಪ್ಲಾಸ್ಟಿಕ್ ಬಾಟ್ಲಲ್ಲಿ ನಾವು ಕೊಡಲ್ಲ, ಗಾಜುಗಳಲ್ಲಿ ಮತ್ತೆ ಮನೆಗಳೆಲ್ಲ ಹೋಮ್ ಡೆಲಿವರಿ ಸಿಗುತ್ತೆ. ಸೊ ನಿಮ್ಮ ಆರೋಗ್ಯದ, ಕುಟುಂಬದ ಆರೋಗ್ಯ ರಕ್ಷಣೆಗೆ ದಯವಿಟ್ಟು ಇದನ್ನ ಬಳಸಿ. ಪ್ಲಾಸ್ಟಿಕ್ ತಿಂದು ಅಂದ್ರೆ ಪಾಕೆಟ್ ಎಣ್ಣೆ ತಿಂದು ನೀವೇ ಮನೆಯಲ್ಲಿ ರೋಗಿಗಳಾಗಬೇಡಿ, ದಯವಿಟ್ಟು ಇದೊಂದು ನಿಮ್ಮಲ್ಲಿ ವಿನಂತಿ. ಆಸ್ ಎ ಯೋಗ ಟೀಚರ್ ಮತ್ತೆ ನಿಮ್ಮ ಏನು ವೆಲ್ ವಿಷರ್ ಆಗಿ ಹೇಳ್ತಾ ಇದ್ದೀನ. ನಾವು ಗಾಣ ಮಾಡಿದೀವಿ ಅಂತಲ್ಲ, ನಾನು ನಮ್ಮ ಗಾಣ ಶುರು ಮಾಡೋಕ್ಕಿಂತ ಮೊದ್ಲುನು ಐದು ವರ್ಷದಿಂದನೇ ಬಸವ ಟಿವಿಲಿ ಇದ್ರ ಬಗ್ಗೆ ಹೇಳಿದ್ವಿ. ನಾವು ಅವತ್ತು ಗಾಣ ಮಾಡ್ತೀವಿ ಅಂತನೂ ನಮ್ಮ ತಲೆಯಲ್ಲಿ ಇರ್ಲಿಲ್ಲ, ಅವತ್ತೇ ವಿಚಾರ ಹಂಚ್ಕೊಂಡಿದ್ವಿ. ಆ ಇನ್ನು ಆರೋಗ್ಯದಲ್ಲೂ ಅಷ್ಟೇ, ಮನೆಯಲ್ಲಿ ದಯವಿಟ್ಟು ಪ್ಲಾಸ್ಟಿಕ್ ಬ್ರಷ್ ಬಳಸೋ ಬದಲು ಬಿದಿರಿನ ಬ್ರಷ್ ಬಳಸಿ, ಪೇಸ್ಟ್ ಬದಲು ಇದ್ಲ್ ಪುಡಿ ಪೌಡರ್ಗಳನ್ನ ಬಳಸಿ, ಆದಷ್ಟು ಹಾಲನ್ನ ದೇಸಿ ಹಾಲನ್ನ ತಗೊಳೋದಕ್ಕೆ ಪ್ರಯತ್ನ ಮಾಡಿ, ಪಾಲಿಶ್ಡ್ ಅಕ್ಕಿನ ಕಡಿಮೆ ಮಾಡಿ, ಬಿಳಿ ಉಪ್ಪು ತಿನ್ನೋದನ್ನ ಬಿಟ್ಟು ಪಿಂಕ್ ಸಾಲ್ಟ್ ಬಳಸಿ, ಸಕ್ಕರೆ ಟೀ ಕಾಫಿಗೆ ಹಾಕೋ ಬದಲು ಬೆಲ್ಲನ ಬದಲಾಯಿಸಿ, ತಾಮ್ರದ ನೀರು ಕುಡೀರಿ. ಈ ಆರ್ ಒ ವಾಟರ್ ಕುಡಿದ್ರೆ ಮೂಳೆಗಳೆಲ್ಲ ಟೊಳ್ಳಾಗಿ ಆಸ್ಟಿಯೋಪೊರೋಸಿಸ್ ಅಂತ ಕಾಯಿಲೆಗಳು ಬರ್ತದೆ. ಸೊ ಇದನ್ನೆಲ್ಲ ಆರೋಗ್ಯ ಆಧ್ಯಾತ್ಮದ್ದು ಸ್ಪೀಚ್ ಕೊಡ್ತಿರ್ತೀನಿ. ಇದಕ್ ಬೇಕು ಅಂದ್ರೆ ನಾನು ಸುಮಾರು ನಿಮ್ಗೆ ಯೂಟ್ಯೂಬ್ ಅಲ್ಲೆಲ್ಲ ಇದಾವೆ ಅದ್ರ ಬಗ್ಗೆ. S R K temple of oils private limited ಅದು ನಮ್ದು ಯೂಟ್ಯೂಬ್ ಅಲ್ಲಿ ಹೊಡೆದ್ರೆ ನಮ್ಮ Be Happy GOLD ಅವರು ಮಾಡಿರೋದಿದೆ, ಸುಮಾರು ನಿಮಗೆ ಸಿಗ್ತದೆ ಅದರಲ್ಲಿ ಮಾಹಿತಿಗಳು. ಅದನ್ನ ಹೆಚ್ಚಿನ ಮಾಹಿತಿ ಬಸವ ಟಿವಿ ಇದ್ರಲ್ಲೂ ಸಿಗುತ್ತೆ, ತಗೊಳ್ಳಿ ಅದ್ರಲ್ಲಿ ಹೇಳಿರೋದು. ಇಲ್ಲಾಂದ್ರೆ ನಿಮ್ಮ ಜಾಗಗಳಲ್ಲಿ ಕರೆಸಿ, ನೀವು ಎಲ್ಲಿ ಕರಿತೀರೋ ಅಲ್ಲಿ ಬಂದು ನಮ್ಮ ಜ್ಞಾನನ ಹಂಚ್ಕೊಳಕ್ ರೆಡಿ ಇದ್ದೀವಿ. ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಒಳ್ಳೆ ಮನಸ್ಸಿನಿಂದ. ಇವತ್ತು ಎಷ್ಟೋ ಕಡೆ ಅದು ಅಪಾರ್ಟ್ಮೆಂಟ್ಗಳಲ್ಲಿ ಕರೀತಾರೆ, ಫಂಕ್ಷನ್ಗಳಲ್ಲಿ ಕರೀತಾರೆ, ಅವಶ್ಯಕತೆ ಇದೆ ಬನ್ನಿ ಅಂತಂತೇಳಿ ನಮ್ಮ ಗೊತ್ತಿರೋ ವಿದ್ಯೆನ ಹಂಚ್ತಾ ಇದೀವಿ ಇವತ್ತು ನಾನು. ಸೊ ನಾನು ಎಲ್ಲರಿಗೂ ಅದನ್ನೇ ಕೇಳ್ಕೊಳೋದು, ಇದು ಈಗ ಹೇಳಿರೋಂಥದ್ದು ಒಂದು ಬರೀ ಸ್ಯಾಂಪಲ್ ಟೇಸ್ಟ್ ಅಷ್ಟೇ ಕೊಟ್ಟಿರೋದು. ಇನ್ನು ಮುಂದಿನ ದಿನದಲ್ಲಿ ಇನ್ನೂ ಒಳ್ಳೇದನ್ನ ಹಂಚ್ಕೊಂತೀವಿ. ಸೊ ನಮ್ಮ ಉದ್ದೇಶ ಇಷ್ಟೇ, ಶಿಕ್ಷಣ ಅಂದ್ರೆ ಪ್ರತಿಯೊಬ್ಬರಲ್ಲಿರೋ ಪ್ರತಿಭೆಯನ್ನು ಹೊರಗಡೆ ತೆಗಿಬೇಕು. ಆ ಪ್ರತಿಭೆ ಹೊರಗಡೆ ತೆಗೆಯೋದಕ್ಕೆ ನಮ್ಮ ಜ್ಞಾನ ಸಂಗಮ ಒಂದು ಒಳ್ಳೆ ವೇದಿಕೆ ಇದೆ. ನಿಮ್ಮಲ್ಲಿರೋ ಪ್ರತಿಭೆ ಹೊರಗಡೆ ಹಾಕೋದಕ್ಕೆ ಆನ್ಲೈನ್ ಪ್ಲಾಟ್ಫಾರ್ಮ್, ನಿಮ್ಮ ಮಾತುಗಳು ಕೇಳೋದಕ್ಕೆ ಥ್ರೂಔಟ್ ಕರ್ನಾಟಕ ಬೇರೆ ಬೇರೆ ಸ್ಟೇಟ್ ಜನ ಕೇಳಿಸ್ಕೊಂತಾರೆ. ಬನ್ನಿ, ಹಂಚ್ಕೊಳ್ಳಿ. ನಾವು ಮುಕ್ತ ವೇದಿಕೆ ಇಲ್ಲಿ ಕೊಟ್ಟಿದೀವಿ. ಸ್ಟೇಜ್ ಫಿಯರ್ ಇರೋರ್ಗೆಲ್ಲ ಸ್ಟೇಜ್ ಫಿಯರ್ ಹೋಗಿದೆ, ಕಮ್ಯುನಿಕೇಶನ್ ಸ್ಕಿಲ್ ಇಂಪ್ರೂವ್ ಆಗಿದೆ. ಹಾಡು ಹೇಳೋದಕ್ಕೆ ಭಯ ಇದ್ದವ್ರು ಇವತ್ತು ಸ್ಟೇಜ್ ಅಲ್ಲಿ ಹಾಡು ಹೇಳ್ತಾ ಇದ್ದಾರೆ. ಆ, ಬಹಳಷ್ಟು ಆ, ಮಾತಾಡಕ್ ಹೆದರ್ತಿದ್ದವ್ರು ಇವತ್ತು ಸ್ಟೇಜ್ಗಳಲ್ಲೆಲ್ಲ ಸುಮಾರು ಕಡೆ ಸ್ಪೀಚ್ ಕೊಡ್ತಾ ಇದ್ದಾರೆ. ಹಾಗಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ಈ ಒಂದು ಬೆಳವಣಿಗೆಗೆ ಬಹಳಷ್ಟು ಜನ ಇದ್ದಾರೆ. ಅದಕ್ಕೆ ನಾವು ದಿನ ನಾವು ನಮ್ಮ ಯೋಗದಲ್ಲಿ ಕೇಳ್ಕೊಳೋದೇನಂದ್ರೆ, ತಂದೆ ತಾಯಿ, ಗುರು ಹಿರಿಯರು, ಬಂಧು ಮಿತ್ರರು, ರೈತರು, ಯೋಧರು, ಪ್ರಕೃತಿ ಮಾತೆ, ಎಲ್ಲರಿಗೂ ನಾವು thanks ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಇಂಡೈರೆಕ್ಟ್ಲಿ ಎಲ್ಲಾನು ನಮ್ಗೆ ಇದೆಲ್ಲ ಸಪೋರ್ಟಿವ್ ಆಗಿದೆ. ಆ, ನಿಮ್ಮೆಲ್ಲರ ಆಶೀರ್ವಾದನೇ ನಮ್ಗೆ ಶ್ರೀರಕ್ಷೆ. ಒಳ್ಳೇದನ್ನ ನಿಮ್ಗೆ ಏನೇ ಸಮಸ್ಯೆ ಬಂದಾಗೂನು ನಾವು ನಿಮ್ ಜೊತೆಲಿ ಇರ್ತೀವಿ. ಆದ್ರೆ ರಾಜಕೀಯದವ್ರ ತರ ಆಶ್ವಾಸನೆ ಕೊಡಲ್ಲ. ಒಳ್ಳೇದಕ್ಕೆ ನಾವು ನಿಮ್ಮಲ್ಲಿರ್ತೀವಿ. ಈ ಒಳ್ಳೇದನ್ನ ಗುರುತಿಸಿ ಈ ತರ ಸಾಧಕರು ಅಹ್, ಜ- ಎಲೆ ಮರಕಾಯಿ ತರ ಕೆಲಸ ಮಾಡ್ತಿದ್ದಾರೆ, ಅವರು ಸಮಾಜಕ್ಕೆ ಮುಟ್ಲಿ ಅಂತೇಳಿ ಒಂದು ವಿಶೇಷ ಒಂದು ಈ ಕಾರ್ಯಕ್ರಮ ಮಾಡ್ತಿರೋವಂಥದ್ದು ನಮ್ಮ Be Happy GOLD. ಈ ತಂಡದ ಎಲ್ಲರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಇಂಥದ್ದು ಹೆಚ್ಚು ಇನ್ನು ಬೆಳಿಬೇಕು, ಜನಕ್ಕೆ ಮುಟ್ಟಬೇಕು. ಆ ನಿಟ್ಟಲ್ಲಿ ಇವತ್ತು ನಾನು ಇಷ್ಟೊಂದು ಒಳ್ಳೆ ವಿಚಾರಗಳ ಚಿಂತನ ಮಂಥನ ಹಂಚ್ಕೊಂಡಿದ್ದೀನಿ. ಆ, ನಮ್ಮ ಜೊತೆಲಿದ್ರೆ ನಿಮ್ಗೆ ಕರ್ನಾಟಕದಲ್ಲಿ ಒಂದು ಐದ್ ಪರ್ಸೆಂಟ್ ಕನೆಕ್ಟಿವಿಟಿ ಇದ್ದಂಗೆ. ಯಾಕಂದ್ರೆ ಸಾವಿರಾರು ಜನ ಕನೆಕ್ಟಿವಿಟಿ ಇದೆ. ನಮ್ ಜೊತೆ ನೀವು ಬಂದ್ರೆ ನಿಮ್ಮನ್ನ ದೊಡ್ಡ ಮಟ್ಟದಲ್ಲಿ ಬೆಳ್ಸೋದಕ್ಕೂ ನಾವು ರೆಡಿ ಇದೀವಿ. ಎಲ್ಲಾ ರೀತಿಯಿಂದ ಆ ಸೇವೆಯನ್ನ ಸದುಪಯೋಗ ಮಾಡ್ಕೊಳ್ಳಿ. ನಾವಿರುವುದೇ ನಿಮಗಾಗಿ, ನಿಮ್ಮ ಸೇವೆಗಾಗಿ. ಜನರ ಸೇವೆಯೇ ಜನಾರ್ದನ ಸೇವೆ ನಮ್ಮ ಒಂದು ಪಾಲಿಸಿ ಇಟ್ಕೊಂಡು ಬದುಕ್ತಾ ಇದೀವಿ. ಈ ಸೇವೆ ಮಾಡ್ಕೊಡಕ್ ಅವಕಾಶ ಕೊಟ್ಟ ಪ್ರತಿಯೊಬ್ಬರಿಗೂ, ಮುಂದೆ ನೀವೆಲ್ಲ ರೆಡಿ ಆಗಿರೋರ್ಗು ನನ್ನ ಕಡೆಯಿಂದ ಸ್ವಾಗತ, ಸುಸ್ವಾಗತ ಮತ್ತೆ ತುಂಬು ಹೃದಯದ ಅಂತರಾಳದಿಂದ ಕೃತಜ್ಞತಾ ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ.
ಸರ್, ಇಷ್ಟೊತ್ತು ನಿಮ್ಮ ಯಶೋಗಾಥೆ ಆಗಿರ್ಬೋದು, ನಿಮ್ಮ ಸಾಧನೆ ಆಗಿರ್ಬೋದು ತಿಳಿಸ್ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಇದ್ರಿಂದ ನಮ್ಮ ವೀಕ್ಷಕರಿಗೆ ತುಂಬಾ ಹೆಲ್ಪ್ ಆಗ್ಲಿ ಅಂತ ಕೇಳ್ಕೊತೀನಿ. ಅಹ್, ತುಂಬಾ ಧನ್ಯವಾದಗಳು ಸರ್.
ತುಂಬಾ ಧನ್ಯವಾದಗಳು. ತಾವು ಸಹ ಇಲ್ಲಿ ಬಂದು ನಮ್ಮ ಜಾಗಕ್ಕೆ ಇಲ್ಲಿ ಬಂದು ವಿಡಿಯೋ ಮಾಡಿದ್ದೀರಿ. ಈಗ ನಾನು ಹೇಳಿರೋದು ಬರೀ ಸ್ಯಾಂಪಲ್. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಖಂಡಿತ ನಾನು ಸಂಪರ್ಕ ಮಾಡಿ ಇನ್ನು ಬಹಳಷ್ಟು ವಿಚಾರಗಳನ್ನ ಮುಂದಿನ ದಿನದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀವಿ. ಧನ್ಯವಾದಗಳು, ನಮಸ್ಕಾರ.
ಮತ್ತೆ ಇದೇ ರೀತಿ ಹೊಸ ವಿಷಯಗಳ ಜೊತೆ ಮತ್ತೆ ಹೊಸ ಸಾಧಕರ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ thank you.